ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸ್ನೇಹಿತರೆ, ಜೀವನದಲ್ಲಿ ಯಾರನ್ನ ನಂಬಬೇಕು, ಯಾರನ್ನ ನಂಬಾರ್ದು, ಯಾವುದನ್ನ ಮಾಡಬೇಕು, ನಾವು ಯಾವುದನ್ನ ಮಾಡಬಾರ್ದು ಅನ್ನೋದನ್ನ ಈ ಒಂದು ಪುಟ್ಟ ಕಥೆಯ ಮುಖಾಂತರ ನಾನು ನಿಮ್ಮ ಹತ್ರ ಹೇಳ್ಕೊಳ್ಳೋದಕ್ಕೆ ತುಂಬಾ ಇಷ್ಟಪಡ್ತಾ ಇದ್ದೀನಿ. ಸ್ನೇಹಿತರೆ, ಹೀಗೆ ಒಂದು ಊರಲ್ಲಿ ಒಂದು ಯುವಕ ಇರ್ತಾನೆ, ಒಂದು ಹುಡುಗ ಇರ್ತಾನೆ. ಆ ಹುಡುಗ ತನ್ನ ಜೀವನದಲ್ಲಿ ಎಲ್ಲವನ್ನು ಕಳ್ಕೊಂಡ್ಬಿಟ್ಟೆ ಅನ್ನೋ ರೀತಿಲಿ ಬದುಕ್ತಾ ಇರ್ತಾನೆ. ಒಂಟಿಯಾಗಿರ್ತಾನೆ, ಯಾರ ಜೊತೆಗೂ ಕೂಡ ಸೇರೋದಕ್ಕೆ ಇಷ್ಟಪಡ್ತಾ ಇರಲ್ಲ, ಎಲ್ಲೂ ಹೋಗ್ತಾ ಇರಲ್ಲ, ಬರ್ತಾ ಇರಲ್ಲ. ಅದನ್ನು ನೋಡಿ ಅವ್ರ ಜೊತೆಗಿದ್ದ ಸ್ನೇಹಿತರು ಕೂಡ ಅವ್ನು ನೋಡಿ ತುಂಬಾ ಗೇಲಿ ಮಾಡೋಕ್ಕೆ ಶುರು ಮಾಡ್ತಾರೆ. ಏನೋ ನೀನು ಹೀಗೆ, ಸಂಬಂಧಿಕರು ಕೂಡ ಹಾಗೇನೆ, ಏನು ಮಾಡ್ತಾ ಇದೀಯಾ ಅಂತ ಹೋದಾಗೆಲ್ಲ ಪ್ರಶ್ನೆ ಮಾಡಿದಾಗೆಲ್ಲ ಅವನು ನಾಚಿಕೆಯಿಂದ ತಲೆ ತಗ್ಗಿಸ್ಕೊಂಡು ಮತ್ತೆ ಬರ್ತಾ ಇರ್ತಾನೆ. ಪ್ರತಿ ಸಲ ಅವನು ಯೋಚನೆ ಮಾಡ್ತಾ ಇರ್ತಾನೆ, ನನ್ನ ಮುಂದಿನ ಜೀವನ ಹೇಗೆ, ದೇವ್ರ ಮೇಲೆ ಕೂಡ ತುಂಬಾ ನಂಬಿಕೆನ ಇಟ್ಕೊಂಡಿರ್ತಾನೆ, ನನ್ನ ಮುಂದಿನ ಜೀವನ ಹೇಗೆ, ಯಾಕೆ ಈ ಥರ ಆಗ್ತಿದೆ, ನನಗೆ ಯಾರ ಜೊತೆಗೂ ಕೂಡ ಬೆರೆಯೋಕೆ ಇಷ್ಟ ಇಲ್ಲ, ಏನನ್ನೂ ಕೂಡ ನಾನು ಮಾಡ್ತಾ ಇಲ್ಲ ಅಂತ. ಮನೇಲಿ ತಂದೆ ತಾಯಿಗಳು ಕೂಡ ಎಲ್ಲ ಅವನ ಫ್ರೆಂಡ್ಸ್ ಎಲ್ಲ ಒಳ್ಳೆ ಒಳ್ಳೆ ಜಾಬಲ್ಲಿದ್ದಾರೆ, ಇವನು ಯಾಕೆ ಈ ಥರ ಇದ್ದಾನಂತೆ ಅವ್ರ ತಂದೆ ತಾಯಿಗಳು ಕೂಡ ಅವನ ಬಗ್ಗೆ ತುಂಬಾ ಕೀಳಾಗಿ ನೋಡ್ತಾ ಇರ್ತಾರೆ ಅವನ್ನ. ಯಾಕಂದರೆ ಕೆಲಸ ಇದ್ರೇ ಒಂದು ಮರ್ಯಾದೆ ಅಲ್ವಾ. ಸೊ ಕೆಲಸ ಇರಲ್ಲ, ಏನಿರಲ್ಲ, ಖಾಲಿ ಇರ್ತಾನೆ, ತುಂಬಾ ಕೀಳಾಗಿ ಕೂಡ ಮನೆಯಲ್ಲಿ ನೋಡ್ತಾ ಇರ್ತಾರೆ ಅವನನ್ನು. ಆಗೇನಾಗುತ್ತೆ, ಹೀಗೆ ಒಂದಿನ ಒಂದು ದಾರಿಲಿ ಹೋಗ್ಬೇಕಾದ್ರೆ ಒಂದು ದೇವಸ್ಥಾನದಲ್ಲಿ ಒಬ್ರು ಗುರುಗಳು ಪ್ರವಚನ ಮಾಡ್ತಾ ಇರ್ತಾರೆ. ಅಂದರೆ ಕಷ್ಟಗಳಿಂದ ಹೆಂಗೆ ಮುಕ್ತಿ ಹೊಂದಬೇಕು, ನೋವುಗಳಿಂದ ಹೆಂಗೆ ಮುಕ್ತಿ ಹೊಂದಬೇಕು ಅಂತ ಗುರುಗಳು ಪ್ರವಚನ ನೀಡ್ತಾ ಇರ್ತಾರೆ. ಆಗ ಯುವಕ ಅಲ್ಲಿ ಅವರ ಮಾತುಗಳನ್ನೆಲ್ಲವೂ ಕೂಡ ಒಂದು ಕಡೆ ಕುತ್ಕೊಂಡು ಸರಿಯಾಗಿ ಕೇಳಿಸ್ಕೊಂತಾನೆ. ಗುರುಗಳು ಏನು ಹೇಳ್ತಾ ಇದ್ದಾರೆ, ಏನು ಉಪದೇಶ ನೀಡ್ತಾ ಇದ್ದಾರೆ, ಏನು ಉಪದೇಶ ಮಾಡ್ತಾ ಇದ್ದಾರೆ ಅಂತ ಸರಿಯಾಗಿ ಎಲ್ಲವನ್ನು ಕೂಡ ಗಮನಿಸ್ತಾನೆ. ಆ ಪ್ರವಚನ ಮುಗಿದ ತಕ್ಷಣ ಹೋಗ್ತಾನೆ ಗುರುಗಳ ಹತ್ರ ಆ ಯುವಕ, ಗುರುಗಳೇ ನೀವು ಏನು ಹೇಳ್ತಾ ಇದ್ದೀರಾ, ನೀವು ಕೂತ್ಕೊಂಡು ಪ್ರವಚನ ಹೇಳ್ಬೋದು, ಬಟ್ ಜೀವನಕ್ಕೂ ಇದಕ್ಕೂ ತುಂಬಾ ಕಷ್ಟಗಳಿದೆ, ಹೇಳೋದು ತುಂಬಾ ಸುಲಭ, ಆದರೆ ಬದುಕಿ ತೋರಿಸೋದು ತುಂಬಾ ಕಷ್ಟ ಅಂತ. ಆಗ ಗುರುಗಳು ಕೇಳ್ತಾರೆ, ಏನಪ್ಪ ನಿನ್ನ ಸಮಸ್ಯೆ, ಏನು ನಿನ್ನ ನೋವು, ಏನು ನಿನ್ನ ಕಷ್ಟ ಅಂತ ಕೇಳ್ತಾರೆ. ಆಗ ಯುವಕ ಕಣ್ಣೀರು ಹಾಕೊಂಡು ಹೇಳ್ತಾನೆ, ತನ್ನ ಜೀವನದಲ್ಲಿ ಏನೇನು ಆಗ್ತಾ ಇದೆಯಲ್ಲ ಎಲ್ಲವೂ ಕೂಡ ಹೇಳ್ತಾನೆ. ನನಗೆ ಯಾರ ಜೊತೆಗೂ ಕೂಡ ಸೇರೋಕ್ಕಾಗ್ತಾ ಇಲ್ಲ, ಎಲ್ಲರೂ ಕೂಡ ನನ್ನ ಕೀಳಾಗಿ ನೋಡ್ತಾ ಇದ್ದಾರೆ, ನಾನು ಏನು ಮಾಡ್ಬೇಕಂದ್ರೂ ಕೂಡ ನನ್ನ ಮನಸ್ಸು ಒಪ್ತಾ ಇಲ್ಲ, ಯಾಕೆ ಈ ಥರ ಆಗ್ತಿದೆ ನನ್ನ ಜೀವನದಲ್ಲಿ, ನಾನು ತುಂಬಾ ಸೋತೋಗ್ಬಿಟ್ಟಿದ್ದೀನಿ ಅಂತ ಅನಿಸ್ತಾ ಇದೆ ಗುರುಗಳೇ ಅಂತ ಆ ಯುವಕ ಗುರುಗಳ ಹತ್ರ ಹೇಳ್ಕೊತಾನೆ. ಆಗ ಗುರುಗಳು ಹೇಳ್ತಾರೆ, ನಿನಗೆ ನಿನ್ನ ಜೀವನದಲ್ಲಿ ನಿಜವಾದ ದುಃಖ ಆದಾಗ ನನ್ನ ಹತ್ರ ಬಾ ಅಂತ. ಅಷ್ಟು ಹೇಳಿ ಅವರು ಹೊರಟೋಗ್ಬಿಡ್ತಾರೆ. ಆಗ ಯುವಕ ಅಂತಾನೆ, ಏನು ಈ ಥರ ಹೇಳ್ಬಿಟ್ರಲ್ಲ ಅಂತ ಅದೇ ಚಿಂತೆ ಮಾಡಿಕೊಂಡು ಅವ್ರು ಹೇಳಿದ್ದನ್ನ ತಲೆಯಲ್ಲಿ ಇಟ್ಕೊಂಡು, ಅಂದರೆ ನನಗಾಗಿರೋದು ನಿಜವಾದ ದುಃಖ ಅಲ್ವಾ, ನನಗೆ ಆಗಿರೋದು ನಿಜವಾದ ನೋವಲ್ವಾ ಅಂತ ಚಿಂತೆ ಮಾಡ್ಕೊಂಡು ಆ ಯುವಕ ಹಂಗೆ ದಾರಿಲಿ ಬರ್ತಾ ಇರ್ತಾನೆ. ದಾರಿಲಿ ಬರ್ತಾ ಬರ್ತಾ ಇರಬೇಕಾದ್ರೆ ಅವನಿಗೆ ಹೊಲ ಗದ್ದೆಗೆ ಹೊಡಿತಾರಲ್ಲ, ಅದು ನಾವು ಔಷಧಿ ಅಂತೀವಲ್ಲ, ಅದರ ಡೀಲರ್ ಅವನಿಗೆ ಪರಿಚಯ ಆಗ್ತಾನೆ. ಪರಿಚಯ ಆದಾಗ ಆ ಯುವಕ ಏನು ಮಾಡ್ತಾನೆ, ಆ ಡೀಲರ್ ಜೊತೆ ಮಾತಾಡಿ ಒಂದು ಚಿಕ್ಕದಾದ ಕೆಲಸವನ್ನು, ವ್ಯಾಪಾರವನ್ನು ಶುರು ಮಾಡ್ತಾನೆ.
ಅದನ್ನು ನೋಡಿದ ಅವ್ರ ತಂದೆ ತಾಯಿಗಳು ಏನೋ ಮಾಡೋಕೆ ಹೊರಟಿದ್ದಾನಂತ ತುಂಬಾ ಖುಷಿ ಪಡ್ತಾರೆ. ಯಾರೋ ಅವನನ್ನು ಕೀಳಾಗಿ ನೋಡ್ತಾ ಇದ್ರಲ್ಲ, ತಂದೆ ತಾಯಿಗಳಾಗಿರ್ಬೋದು ಯಾರೇ ಆಗಿರ್ಬೋದು, ಯಾಕೆ ನನ್ನ ಮಗ ಈಗ ಆಗ್ತಾ ಇದ್ದಾನಂತ ನೋಡ್ತಾ ಇದ್ರಲ್ಲ, ಆವಾಗ ಅವರು ಖುಷಿ ಪಡೋಕೆ ಶುರು ಮಾಡ್ತಾರೆ. ಓ, ನನ್ನ ಮಗನಲ್ಲಿ ಏನೋ ವ್ಯತ್ಯಾಸ ಕಾಣಿಸ್ತಾ ಇದೆ, ನನ್ನ ಮಗನಲ್ಲಿ ಏನೋ ಚೇಂಜಸ್ ಕಾಣಿಸ್ತಾ ಇದೆ, ಏನೋ ಮಾಡೋಕೆ ಹೊರಟಿದ್ದಾನಂತ ಖುಷಿ ಪಡ್ತಾರೆ. ಮನಸ್ಸಲ್ಲೇ ಅವನಿಗೆ ಒಳ್ಳೇದಾಗಲಿ ಅಂತ ಅನ್ಕೊಂತಾರೆ. ಆಗೇನಾಗುತ್ತೆ, ಅದು ಚಿಕ್ಕದಾದ ವ್ಯಾಪಾರ ಕಷ್ಟಪಟ್ಟು ಮಾಡೋದ್ರಿಂದ ತುಂಬ ಕಷ್ಟ ಆಗುತ್ತೆ ಅವನಿಗೆ. ಯಾಕಂದರೆ ಒಂಟಿ ಮನೆಯಲ್ಲಿದ್ದು ಹೊರಗಡೆ ಬಂದು ವ್ಯಾಪಾರ ಶುರು ಮಾಡಬೇಕು, ಜನಗಳ ಜೊತೆ ಬೆರಿಬೇಕಂದ್ರೆ ತುಂಬಾ ಕಷ್ಟ ಆಗುತ್ತೆ ಅವನಿಗೆ. ಆದರೂ ಕೂಡ ಕಷ್ಟಪಟ್ಟು 3 ವರ್ಷ ದುಡಿತಾನೆ. ಅದರಲ್ಲಿ ಒಂದು ಒಳ್ಳೆಯ ಸ್ಥಾನಕ್ಕೆ ಬಂದು ಒಂದು ದೊಡ್ಡ ಉದ್ಯಮಿಯಾಗಿ ಅವನು ಹೊರಗಡೆ ಬರ್ತಾನೆ. ನಂತರ ಇವನ ಸುತ್ತಮುತ್ತಲಿನ ಜನರು ಮತ್ತು ಸ್ನೇಹಿತರು ಮತ್ತು ಸಂಬಂಧಿಕರು ಇವನ ಹತ್ರ ಸಾಲ ಕೇಳೋದಕ್ಕೆ ಬಳಿ ಬರ್ತಾ ಇರ್ತಾರೆ. ಅದು ಅಲ್ಲಿಗೆ ಮುಗಿಯೋದಿಲ್ಲ, ಬರ್ತಾ ಬರ್ತಾ ಅವನನ್ನ ಎಲೆಕ್ಷನ್ಗೆ ನಿಂತ್ಕೊಳ್ಳೋ ಹಾಗೆ ಒತ್ತಾಯ ಕೂಡ ಸ್ನೇಹಿತರು ಮಾಡ್ತಾರೆ, ಕೆಲವು ಸ್ನೇಹಿತರು ಮಾತ್ರ. ಆಗ ಆ ಯುವಕ ಮನಸ್ಸಿಲ್ಲ ಅಂದ್ರೂ ಕೂಡ ಸ್ನೇಹಿತರ ಒತ್ತಾಯದ ಮೇರೆಗೆ ಎಲೆಕ್ಷನ್ಗೆ ನಿಲ್ಲೋಕೆ ಮುಂದಾಗ್ತಾನೆ. ಒಂದು ಕಡೆ ಎಲೆಕ್ಷನ್, ಇನ್ನೊಂದು ಕಡೆ ವ್ಯಾಪಾರ, ಈ ಎರಡರ ನಡುವೆ ಕೂಡ ವ್ಯಾಪಾರಕ್ಕೆ ಆ ಹುಡುಗನಿಗೆ ಸರಿಯಾದ ಸಮಯವನ್ನು ಕೊಡಲು ಖಂಡಿತ ಸಾಧ್ಯವಾಗೋದಿಲ್ಲ. ಹಾಗಾಗಿ ಮುಂದೆ ಹೆಂಗಪ್ಪ ನಾನು ವ್ಯಾಪಾರ ಅಂತ ಚಿಂತೆಯಲ್ಲಿ ಯುವಕ ಸರಿಯಾಗಿ ನಿದ್ರೇನು ಮಾಡದೆ ಊಟನೂ ಮಾಡದೆ ಒದ್ದಾಡ್ತಾ ಇರ್ತಾನೆ, ರಾತ್ರಿ ಎಲ್ಲ ನಿದ್ದೆ ಬರದೆ. ಆಗ ಹೀಗೆ ಒಂದಿನ ಬೆಳಗ್ಗೆ ಅವನು ತನ್ನ ಕಾರಲ್ಲಿ ಎಲ್ಲೋ ಹೋಗ್ಬೇಕಾದ್ರೆ ಪಕ್ಕದಲ್ಲೇ ಇರುವಂತಹ ಗುರುಗಳ ಆಶ್ರಮವನ್ನ ನೋಡ್ತಾನೆ. ಆಗ ಗುರುಗಳ ಹತ್ರ ಹೋಗಿ ಹೇಳ್ತಾನೆ, ಗುರುಗಳೇ, ಈಗ ನನ್ನ ಹತ್ರ ಎಲ್ಲವೂ ಕೂಡ ಇದೆ, ಆದರೆ ನನಗೆ ನೆಮ್ಮದಿ ಅನ್ನೋದಿಲ್ಲ, ರಾತ್ರಿ ನಿದ್ದೆ ಸರಿಯಾಗಿ ಬರ್ತಾ ಇಲ್ಲ, ಏನೋ ಒಂದು ಚಿಂತೆ ತುಂಬಾನೇ ಕಾಡ್ತಾ ಇದೆ, ಏನೋ ಒಂಥರ ನೋವು ನನ್ನ ಮನಸ್ಸಿಗೆ ಕಾಡ್ತಾ ಇದೆ, ಖಂಡಿತವಾಗ್ಲೂ ಕೂಡ ನನ್ನ ನೆಮ್ಮದಿ ಹಾಳು ಮಾಡ್ಕೋತಿದ್ದೀನಿ ಅಂತ ಅನಿಸ್ತಾ ಇದೆ ಅಂತ ಗುರುಗಳ ಹತ್ರ ಆ ಯುವಕ ಹೇಳ್ತಾರೆ. ಆಗ ಗುರುಗಳು ನಗ್ನಗ್ತಾ ಹೇಳ್ತಾರೆ, ನೀನು ನನ್ನ ಹತ್ರ ಮುಂಚೆ ಬಂದಾಗ ತುಂಬಾನೇ ನೋವಲ್ಲಿದ್ದೆ, ಆ ನೋವಿನಿಂದ, ಆ ಕಷ್ಟಗಳಿಂದ, ಆ ಸಂಕಷ್ಟದಿಂದ ನೀನು ಏನೇನು ಕಲ್ತೆ ಅಂತ ಮೊದಲು ಹೇಳು ಅಂತ ಆ ಯುವಕನಿಗೆ ಆ ಗುರುಗಳು ಹೇಳ್ತಾರೆ. ಆಗ ಆ ಯುವಕ ಹೇಳ್ತಾನೆ ಆ ಗುರುಗಳಿಗೆ, ನಾವು ಅಂದುಕೊಂಡಿದ್ದನ್ನು ಸಾಧಿಸ್ಬೇಕಾದ್ರೆ ನಾವು ಪರಿಶ್ರಮ ಖಂಡಿತವಾಗ್ಲೂ ಪಡಲೇಬೇಕು. ನಾವು ಕಷ್ಟಪಟ್ಟು ಕೆಲಸ ಮಾಡೋದ್ರಿಂದ ಏನೆಲ್ಲ ಸಾಧಿಸ್ಬೋದು ಜೀವನದಲ್ಲಿ. ನಾವು ಸಮಸ್ಯೆಗಳನ್ನ ಎದುರಿಸ್ತಾ ಹೋದಂಗೆನೆ ನಮ್ಮಲ್ಲಿ ನಮಗೆ ಗೊತ್ತಿಲ್ದಂಗೆನೆ ಒಂದು ಆತ್ಮವಿಶ್ವಾಸ ಖಂಡಿತವಾಗ್ಲೂ ಕೂಡ ಹೆಚ್ಚಾಗ್ತಾ ಹೋಗುತ್ತೆ. ಇಲ್ಲಿ ಜನಗಳು ಗೌರವಿಸೋದು ಮತ್ತು ಜನಗಳ ಕಣ್ಣಿಗೆ ಕಾಣೋದು ನಮ್ಮ ಯಶಸ್ಸು ಮಾತ್ರ, ಯಶಸ್ಸಿನ ವ್ಯಕ್ತಿಗಳು ಮಾತ್ರ ಜನರ ಕಣ್ಣಿಗೆ ಕಾಣ್ತಾರೆ. ನಾವು ಎಷ್ಟೇ ಒಳ್ಳೆಯವರಾಗಿದ್ರೂ ಕೂಡ ನಾವು ಜನರ ಕಣ್ಣಿಂದ ಮರೆಯಾಗಿರ್ತೀವಿ ಅಂತ ಆ ಯುವಕ ಗುರುಗಳಿಗೆ ಹೇಳ್ತಾನೆ. ಆಗ ಗುರುಗಳು ಮುಗುಳ್ನಗುತ್ತಾ ಮತ್ತೆ ಹೇಳ್ತಾರೆ, ಇದು ನಿನ್ನ ನಿಜವಾದ ದುಃಖ ಅಲ್ಲ, ನಿನ್ನ ಜೀವನದಲ್ಲಿ ನಿನಗೆ ಯಾವಾಗ ನಿಜವಾದ ದುಃಖ ಆಗುತ್ತೋ ಆಗ ನನ್ನ ಹತ್ರ ಬಾ, ಖಂಡಿತವಾಗ್ಲೂ ಕೂಡ ನಿನ್ನ ಸಮಸ್ಯೆಗಳಿಗೆ ನಾನು ಪರಿಹಾರ ನೀಡ್ತೀನಿ, ಬಗೆಹರಿಸ್ತೀನಿ ಅಂತ ಮತ್ತೆ ಆ ಗುರುಗಳು ಹೇಳ್ತಾರೆ. ಆಗ ಆ ಯುವಕ ಏನು ಮಾಡ್ತಾನಂದ್ರೆ ತನ್ನ ಕಾರಲ್ಲಿರುವಂಥ ಒಂದು ಚಿನ್ನದ ಪೆಟ್ಟಿಗೆಯನ್ನು ತಂದು ಗುರುಗಳಿಗೆ ಕಾಣಿಕೆಯನ್ನು ನೀಡೋಕೆ ಮುಂದಾಗ್ತಾನೆ. ಆಗ ಗುರುಗಳು ಕೇಳ್ತಾರೆ, ಇದನ್ನ ತಗೊಂಡು ನಾನೇನು ಮಾಡ್ಲಪ್ಪ, ಅಲ್ಲಿ ಮರ ಇದೆ ನೋಡು, ಆ ಮರದ ಹತ್ರನೇ ಒಂದು ಗುಂಡಿ ತೋಡಿ ಅದರಲ್ಲಿ ಇಟ್ಬಿಡು ಸಾಕು, ಇಟ್ಟು ಮುಚ್ಚಿಬಿಡು ಸಾಕು ಅಂತ ಆ ಗುರುಗಳು ಆ ಯುವಕನಿಗೆ ಹೇಳ್ತಾರೆ. ಗುರುಗಳ ಆಜ್ಞೆ ಅಂತಾನೆ ಆ ಹುಡುಗ ಏನು ಮಾಡ್ತಾನೆ, ಆ ಯುವಕ ಅದೇ ರೀತಿ ಗುಂಡಿ ತೋಡ್ತಾನೆ, ಅಲ್ಲಿಟ್ಟು ಹೋಗ್ಬಿಡ್ತಾನೆ. ಗುರುಗಳ ಕಾಲಿಗೆ ನಮಸ್ಕಾರ ಮಾಡಿ ಹೋಗ್ಬಿಡ್ತಾನೆ. ಅಲ್ಲಿಂದ ಹೊರಟ ಆ ಯುವಕ ಮುಂದಿನ ದಿನಗಳಲ್ಲಿ ಎಲೆಕ್ಷನ್ ಮತ್ತು ವ್ಯಾಪಾರಗಳಲ್ಲಿ ತುಂಬಾನೇ ಬ್ಯುಸಿ ಆಗ್ಬಿಡ್ತಾನೆ. ಎಲೆಕ್ಷನ್ಗೆ ದುಡ್ಡಿನ ಕೊರತೆ ಬಂದು ವ್ಯಾಪಾರದಲ್ಲಿ ಕಲಬೆರಕೆ ಕೂಡ ಶುರು ಮಾಡ್ಕೋತಾನೆ.
ಆಗ ಏನಾಗುತ್ತೆ, ಅದಕ್ಕೂ ಕೂಡ ದುಡ್ಡು ಸಾಲೋದಿಲ್ಲ. ಹಾಗಾಗಿ ಸ್ನೇಹಿತರ ಹತ್ರ ಕೂಡ ಸ್ವಲ್ಪ ದುಡ್ಡನ್ನ ಇಸ್ಕೊಂಡಿರ್ತಾನೆ, ಸಂಬಂಧಿಕರ ಹತ್ರ ಕೂಡ ಸ್ವಲ್ಪ ದುಡ್ಡನ್ನ ಇಸ್ಕೊಂಡಿರ್ತಾನೆ. ಆದರೂ ಕೂಡ ಅವ್ನ ಬ್ಯಾಡ್ ಲಕ್ಕೆ ಎಷ್ಟೇ ಅವ್ನು ಪ್ರಯತ್ನ ಪಟ್ಟರು ಕೂಡ ಎಲೆಕ್ಷನ್ಗಳಲ್ಲಿ ಕೆಲವೇ ಕೆಲವು ಓಟ್ಗಳಿಂದ ಸೋತೋಗ್ಬಿಡ್ತಾನೆ. ಈ ದುಡ್ಡು ಕೊಟ್ಟವ್ರು ಸುಮ್ಮನೆ ಬಿಡ್ತಾರಾ? ದುಡ್ಡು ಕೊಟ್ಟವ್ರು ಸ್ನೇಹಿತರಾಗಿರಲಿ ಯಾರೇ ಆಗಿರಲಿ ದುಡ್ಡು ಕೊಡುವಂತೆ ತುಂಬಾನೇ ಒತ್ತಾಯಿಸ್ತಾರೆ. ಕೊಡಲಿಲ್ಲ ಅಂದರೆ ಕೊಲೆ ಮಾಡೋದಾಗಿ ಬೆದರಿಕೆ ಕೂಡ ಅವನಿಗೆ, ಆ ಯುವಕನಿಗೆ ಹಾಕ್ತಾರೆ. ಆಗ ಆ ಯುವಕನಿಂದ ಮತ್ತೆ ಎಲ್ಲರೂ ಕೂಡ ದೂರ ಉಳಿಯೋಕೆ ಶುರು ಮಾಡ್ತಾರೆ. ಆಗ ಇವನ ಆಸ್ತಿ ಕೂಡ ಏನೂ ಸಹ ಉಳಿಯೋದಿಲ್ಲ. ಆಗ ಯುವಕ ಮಾಡ್ತಾನೆ, ತನ್ನ ತಂದೆ ಹತ್ರ ಹೋಗಿ ಸ್ವಲ್ಪ ಸಹಾಯವನ್ನು ಕೇಳೋದಕ್ಕೆ ಮುಂದಾಗ್ತಾನೆ. ಆಗ ಆ ತಂದೆ ಹೇಳ್ತಾರೆ, ನಮ್ಗಿರೋದೇ ಸ್ವಲ್ಪ ಆಸ್ತಿ ಕಣಪ್ಪ, ಅದು ಕೂಡ ನಮಗೆ ಮುಂದೆ ಬೇಕಾಗುತ್ತೆ, ನಮಗೂ ಕೂಡ ವಯಸ್ಸಾಯಿತು ಅಂತ ತಂದೆ ಕೂಡ ಅಲ್ಲಿ ಅವಮಾನ ಮಾಡಿ ಕಳಿಸ್ಬಿಡ್ತಾರೆ. ಯಾವುದೇ ರೀತಿಯ ಸಹಾಯ ಕೂಡ ತಂದೆ ಅವನಿಗೆ ಮಾಡೋದಿಲ್ಲ. ಇದನ್ನೆಲ್ಲ ನೋಡಿದ ಯುವಕನಿಗೆ ಸಿಡಿಲು ಬಡದಂತೆ ಆಗ್ಬಿಡುತ್ತೆ. ಮತ್ತೆ ನನ್ನ ಜೀವನ ಹೀಗಾಗ್ಬಿಡ್ತಲ್ಲ, ನಾನು ಯಾಕೆ ಬದುಕಬೇಕು, ಸಾಕು ಜೀವನ ನನಗೆ ಸಾಕು, ಇಷ್ಟು ದಿನ ಕಷ್ಟಪಟ್ಟಿದ್ದು ಸಾಕು, ನನ್ನಿಂದ ಇನ್ನು ಆಗಲ್ಲ ಅಂತ ಸಾಯ್ಬೇಕಂತ ಬೆಟ್ಟದ ತುದಿಗೆ ಹೋಗ್ತಾ ಇರ್ತಾನೆ. ಹೋಗ್ಬೇಕಾದ್ರೆ ಯುವಕನಿಗೆ ಮತ್ತೆ ಗುರುಗಳ ನೆನಪಾಗುತ್ತೆ. ಗುರುಗಳು ಹೇಳಿದಂಥ ಒಂದು ಮಾತು ಮತ್ತೆ ನೆನಪಾಗುತ್ತೆ. ನಿನ್ನ ಬದುಕಲ್ಲಿ ನಿನಗೆ ನಿಜವಾದ ದುಃಖ ಆದಾಗ ನನ್ನ ಹತ್ರ ಬಾ ಅಂತ ಗುರುಗಳು ಹೇಳಿರ್ತಾರಲ್ಲ, ಮತ್ತೆ ನೆನಪಾಗುತ್ತೆ. ಆಗ ಸೀದಾ ಗುರುಗಳ ಹತ್ರ ಹೋಗ್ತಾನೆ. ಆಗಿರೋ ಘಟನೆಗಳನ್ನೆಲ್ಲವೂ ಕೂಡ ಗುರುಗಳ ಹತ್ರ ಹೇಳ್ತಾ ಕಣ್ಣೀರು ಹಾಕೋಕೆ ಮುಂದಾಗ್ತಾನೆ, ಕಣ್ಣೀರು ಹಾಕ್ತಾನೆ. ಆಗ ಗುರುಗಳು ಹೇಳ್ತಾರೆ, ಈ ಸಲ ನೀನು ನಿನ್ನ ಜೀವನದಲ್ಲಿ ಏನನ್ನ ಕಲಿತೆ ಅದನ್ನ ಮೊದಲು ಹೇಳು ಅಂತ. ಆಗ ಯುವಕ ಹೇಳ್ತಾನೆ, ನಮ್ಮ ಜೀವನದಲ್ಲಿ ಬರುವಂಥ ಕೆಲವು ಜನಗಳು ನಮ್ಮ ಯಶಸ್ಸನ್ನ ಮತ್ತು ನಮ್ಮ ಪ್ರಗತಿಯನ್ನ ಮಾತ್ರ ಪ್ರೀತಿಸ್ತಾರೆ. ನಾವು ಜೀವನದಲ್ಲಿ ಸೋತೋದ್ರೆ ಯಾರು ಕೂಡ ನಮ್ಮನ್ನ ಕೈ ಹಿಡಿದು ಮೇಲೆ ಎತ್ತೋದಿಲ್ಲ. ನಮ್ಮ ಕಷ್ಟದ ಸಮಯದಲ್ಲಿ ಯಾರು ನಮ್ಮ ಜೊತೆಗಿರ್ತಾರೋ ಅವರೇ ನಮ್ಮವರು, ಅಂಥವ್ರನ್ನ ನಾವು ಯಾವತ್ತೂ ಕೂಡ ಕಳ್ಕೊಬಾರ್ದು. ಇಲ್ಲಿ ಜನಗಳು ನಮ್ಮ ಸಮಯ ನೋಡಿಕೊಂಡು ನಮಗೆ ನಂಬಿಕೆ ದ್ರೋಹ ಮಾಡೋದೇ ಜಾಸ್ತಿ, ಅಂಥ ಜನಗಳನ್ನ ನಾವು ಜೀವನದಲ್ಲಿ ನಂಬಾರ್ದು ಅಂತ ನಾನು ಕಲಿತೆ ಅಂತ ಆ ಯುವಕ ಆ ಗುರುಗಳ ಹತ್ರ ಖಂಡಿತ ಹೇಳ್ತಾನೆ. ಆಗ ಗುರುಗಳು ಹೇಳ್ತಾರೆ, ಸರಿ ಕಣ್ಣೀರು ಹಾಕ್ಬೇಡ, ಈಗ ಬಾ, ನೀನು ಕೊಟ್ಟಂಥ ಚಿನ್ನದ ಪೆಟ್ಟಿಗೆ ಕಾಣಿಕೆ ಏನಿತ್ತಲ್ಲ ಅದು ಮರದಡಿ ಅಲ್ಲಿಯೇ ಇದೆ, ಅದನ್ನು ತಗೊಂಡೋಗು, ಅದು ನಿಂದೆ, ನನಗೆ ಬೇಡ, ತಗೊಂಡೋಗು ಅಂತಾರೆ. ಆಗ ಯುವಕ ಆ ಪೆಟ್ಟಿಗೆನ ತಗೊಂಡು ಮತ್ತೆ ಬಂದು ಅದೇ ದುಡ್ಡಲ್ಲಿ ಮತ್ತೊಂದು ಚಿಕ್ಕದಾದ ವ್ಯಾಪಾರವನ್ನು, ತುಂಬಾನೇ ಚಿಕ್ಕದಾದ ವ್ಯಾಪಾರವನ್ನು ಮತ್ತೆ ಕಷ್ಟಪಟ್ಟು ಪ್ರೀತಿಯಿಂದ ಶುರು ಮಾಡ್ತಾನೆ. ಮತ್ತೆ ಜೀವನದಲ್ಲಿ ಮತ್ತೆ ಒಂದು 3 ವರ್ಷ ಆದಮೇಲೆ ಮತ್ತೆ ಒಂದು ದೊಡ್ಡ ಉದ್ಯಮಿಯಾಗಿ ಮತ್ತೆ ಅವನು ಬದಲಾಗ್ತಾನೆ. ಸ್ನೇಹಿತರೆ, ಇಲ್ಲಿ ಆ ಯುವಕ ಯಾರನ್ನ ನಂಬಬೇಕು ಯಾರನ್ನ ನಂಬಾರ್ದು ಅನ್ನೋದು ಕೂಡ ಕಲ್ತಾ, ದುರಾಸೆ ಕೂಡ ಒಳ್ಳೇದಲ್ಲ ಅನ್ನೋದು ಕೂಡ ಕಲ್ತಾ, ಯಾವುದನ್ನ ಜೀವನದಲ್ಲಿ ಮಾಡಬೇಕು ಯಾವುದನ್ನ ಮಾಡಬಾರ್ದು ಅನ್ನೋದು ಕೂಡ ಕಲ್ತಾ.